ಒಳ್ಕಲಲ್ಲಿ ರುಬ್ತಾ ಇದ್ವಿ ನಾನು ನನ್ನ ತಂಗಿ ಸೇರಿಕೊಂಡು. ಅದಕ್ಕೆ ಒಂದು ಎಲೆ ಅಡಿಕೆ.
ಒಂದು design ತುಂಬ ಮೆಮೊರೀಸ್ನ ನೆನಪು ಮಾಡ್ತು ಅಂತಲೇ ಹೇಳ್ಬೋದು. ನಮ್ಮ ಚೈಲ್ಡ್ಹುಡ್ಡು ತುಂಬಾ ಚೆನ್ನಾಗಿತ್ತು. ಸದ್ಯಕ್ಕೆ ನಾನು ಸ್ಟೆಪ್ಸ್ ಹತ್ರ ಕೂತ್ಕೊಂಡಿದ್ದೆ, ಆ ಕಡೆ ಏನಾದರೂ ಕೂತಿದ್ದಿದ್ರೆ ಪಕ್ಕ ನನ್ನ ತಲೆ ಮೇಲೆ ಬೀಳ್ತಿತ್ತು ಅಂತ ಅನಿಸುತ್ತೆ. ಗೊತ್ತಿಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಫ್ಲವರ್ಸ್ ಬಂದಿತ್ತು ಪಿಂಕ್ ಕಲರಲ್ಲಿ. ಆ್ಯಂಡ್
ಎಲ್ಲ ಗೊತ್ತಾಗುತ್ತೆ ಇದಕ್ಕೆ. ಇದು ಪಾಪು ಇದ್ದಂಗೆ, ಚಿಕ್ಕ ಪಾಪು. ನಮ್ಮ ಮನೇಲಿ ಇಷ್ಟು ಪಾಪು ಇದೆ ಅಲ್ಲ ಸಿಟಿ, ನನ್ ಫಸ್ಟ್.
ಹಾಯ್ ಗಾಯ್ಸ್, ನಮಸ್ಕಾರ ಎಲ್ರಿಗೂ, welcome back to my channel. So ಇವತ್ತು daily vlog ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಆಲ್ಮೋಸ್ಟ್ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ, ಒರೆಸಿ, ಸ್ನಾನ ಮಾಡಿ, ಪೂಜೆನೂ ಕೂಡ ಮುಗೀತು. ಸೊ ಇವಾಗ ಹಾಗೆ ಸುಮ್ಮನೆ ಕೂತಿದ್ದೆ, ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ನಾನು ಮೆಹಂದಿ ಹಾಕ್ಕೊಬೇಕು ಅಂತ ಅಂದ್ಕೊತಾ ಇದ್ದೆ ಕೈಗೆ. ಆಲ್ಮೋಸ್ಟ್ ಒಂದು ಮಂತಿಂದ ಅಂದ್ಕೊತಾ ಇದ್ದೆ ಹಾಕ್ಕೋಬೇಕಂತ. ಮೆಹಂದಿ ಹಾಕ್ಕೊಡ್ತಾರಲ್ವ ರೋಡ್ ಸೈಡಲ್ಲೆಲ್ಲ, ಅವ್ರ ಹತ್ರ ಹಾಕ್ಸೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ನನಗೆ ಸಿಂಪಲಾಗಿ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು. ನಾವು ಫಸ್ಟೆಲ್ಲ ಹಾಕ್ಕೊತಾ ಇದ್ವಿ ಗೊತ್ತಾ, ಅಂದರೆ ಹಳ್ಳಿ ಕಡೆಲ್ಲ ಹಾಕ್ಕೊತಾರಲ್ವ ಗೋರಂಟಿಯಿಂದ, ಸೊ ಆ ಥರ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹಾಕ್ಕೊಳ್ಳೋಕ್ಕೆ ಆಗಿಲ್ಲ. ಮೆಹಂದಿನೂ ಕೂಡ ತಂದಿಟ್ಟಿದ್ದೀನಿ, ಬಟ್ ಹಾಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಇವಾಗ ಹಾಕ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ, ನೋಡಬೇಕು ಏನಾಗುತ್ತೆ ಏನು ಅಂತ. ಸೊ ಫಸ್ಟೆಲ್ಲ ಊರಿಗೆ ಹೋದಾಗ ಮೆಹಂದಿ ಸೊಪ್ಪು ಬರ್ತಿತ್ತಲ್ವ, ಮೆಹಂದಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ಒಳ್ಕಲಲ್ಲಿ ರುಬ್ತಾ ಇದ್ವಿ ನಾನು ನನ್ನ ತಂಗಿ ಸೇರಿಕೊಂಡು. ಅದಕ್ಕೆ ಒಂದು ಎಲೆ, ಅಡಿಕೆ ಹಾಗೆ ಸುಣ್ಣ ಅದೆಲ್ಲನೂ ಹಾಕ್ಬಿಟ್ಟು ಒಳ್ಕಲಲ್ಲೇ ರುಬ್ತಾ ಇದ್ವಿ. ಹಿಂಗೆ ಒಳ್ಕಲ್ ಗೊತ್ತಿರುತ್ತಲ್ಲ ನಿಮಗೆ, ಸೊ ಅದ್ರಲ್ಲಿ ರುಬ್ತಾ ಇದ್ವಿ. ಹಿಂಗೆ ಮಾಡಿ ಮಾಡಿ ಕೈಯೆಲ್ಲ ಫುಲ್ ನಮಗೆ ಆರೆಂಜ್ ಆಗಿಬಿಟ್ಟಿರ್ತಿತ್ತು ಆ ಒಂದು ಪೇಸ್ಟ್ ಆಗೋ ಅಷ್ಟರಲ್ಲಿ. ಸೊ ಅದನ್ನು ನೈಟು ಎಲ್ಲರೂ ಮಲ್ಕೊಳ್ಳೋ ಟೈಮಲ್ಲಿ ನಮ್ಮ ತಾತ, ನಮ್ಮ ಮಾವಂದಿರು, ಸೊ ನಮ್ಮ ಅಜ್ಜಿ, ನಮ್ಮ ಅತ್ತೆ ಎಲ್ಲರೂ ಕೂಡ ಹಾಕ್ಕೊತಾ ಇದ್ವಿ. ಸೊ ಸಿಂಪಲ್ಲಾಗಿ ಅದೇ ಸೆಂಟ್ರಲ್ ಒಂದು ಹಾಕ್ಕೊತಾ ಇದ್ವಿ ಆ್ಯಂಡ್ ಬೆರಳುಗಳಿಗೆ ಹಾಕ್ಕೊತಾ ಇದ್ವಿ. ಸೊ ನೈಟ್ ಹಾಕ್ಕೊಂಡು ಮಲ್ಕೊಂಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಫುಲ್ ನೀಟಾಗಿ ಕಲರ್ ಬರ್ತಾಯಿತ್ತು. ಸೊ ಅದೇ ರೀತಿ ನನಗೆ ಮತ್ತೆ ಹಾಕ್ಕೊಬೇಕಂತ ಅನಿಸಿದೆ. ಸೊ ಆಮೇಲಿಂದ ಹಾಕ್ಕೊತೀನಿ. ಇವಾಗ ಸದ್ಯಕ್ಕೆ ಅನ್ನಕ್ಕಿಟ್ಟಿದ್ದೀನಿ. ಸೊ ಕುಕ್ಕರ್ ಕೂಗಿದ್ಮೇಲೆ ಒಂದು ಸ್ವಲ್ಪ ಊಟ ಮಾಡಿಕೊಂಡು ಅದಾದಮೇಲೆ ಒಂದು ಬಾಟಲ್ ಆರ್ಟ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಮೆಹಂದಿ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಎಷ್ಟು ಅಂದ್ಕೊಂಡಿದ್ದೀನಿ, ಯಾವ್ಯಾವ್ದಾಗತ್ತೆ ಅಂತ ಗೊತ್ತಿಲ್ಲ. ಸೊ ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ ಆ್ಯಂಡ್ ಹೊಸಬ್ರಾಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾವ ಇರಲಿಲ್ವಲ್ಲ, ಹಾಗಾಗಿ ನಾನೇ ಎದ್ದು ಇವತ್ತು ಪೂಜೆ ಎಲ್ಲನೂ ಕೂಡ ಮುಗಿಸ್ದೆ. ಸಿಂಪಲ್ಲಾಗಿ ಈ ಥರ ಮಾಡಿದ್ದೀನಿ ಪೂಜೆನ.
ಸೊ ಊಟ ಆಮೇಲೆ ಮಾಡ್ತೀನಿ. ಸೊ ಫಸ್ಟ್ ರೌಂಡ್ ಇವಾಗ ಇದಕ್ಕೆ ಒಂದು ಕೋಟ್ ಕಲರ್ ಹಾಕ್ಬಿಟ್ರೆ ಆಮೇಲೆ ಡ್ರೈ ಆಗುತ್ತೆ ಇದು, ಆಮೇಲೆ ಮಿಕ್ಕಿದ ಡಿಸೈನ್ ಮಾಡ್ಕೊಬೋದು.
ಸೊ ಈ ಥರದೊಂದು ಗ್ಲಾಸ್ ಬಾಟಲ್ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ವೈಟ್ ಆಕ್ರಿಲಿಕ್ ಕಲರ್ನ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಗ್ಲಾಸ್ ಬಾಟಲು ಇಲ್ಲ ನಾರ್ಮಲ್ ಬೇರೆ ಯಾವುದಾದ್ರೂ ಪ್ಲಾಸ್ಟಿಕ್ ಬಾಟಲ್ನು ಕೂಡ ಯೂಸ್ ಮಾಡ್ಬೋದು. ಇದು ಬಂದು ಮಿಲ್ಕ್, ಬಾದಾಮ್ ಮಿಲ್ಕ್ದು ಬಾಟಲ್ ಅಂತ ಅನಿಸುತ್ತೆ. ಇದರಲ್ಲಿ ಆಲ್ರೆಡಿ ನಾನು ಬೇರೆ ಡಿಸೈನ್ ಮಾಡಿದ್ದೆ, ಅದು ಮಾಡಿ ತುಂಬ ದಿನ ಆಗಿತ್ತಲ್ಲ, ಸೊ ಹಾಗಾಗಿ ಸರಿ ಬೇರೆ ಏನಾದರೂ ಡಿಸೈನ್ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ನೀಟಾಗಿ ನೆನೆಸಿ ಆ ಕಲರೆಲ್ಲನೂ ತೆಗ್ದು ಇವಾಗ ಮತ್ತೆ ಆ ಬಾಟಲಿಗೆ ಬೇರೆ ಡಿಸೈನ್ ಕೊಡ್ತಾಯಿದ್ದೀನಿ. ಆ ವೈಟ್ ಕಲರ್ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗಬೇಕು ಇದು.
ಸೊ ಇದಿಷ್ಟು ಮಾಡಿದ್ವಿ, ಇದು ಫುಲ್ ಡ್ರೈ ಆಗಲಿ ಕಂಪ್ಲೀಟಾಗಿ.
ಸೊ ಆ ಕಲರ್ ಡ್ರೈ ಆದಮೇಲೆ ನೆಕ್ಸ್ಟ್ ಏನಿದ್ರು ಮಾಡೋಕ್ಕಾಗತ್ತೆ. ಹಾಗಾಗಿ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ರೈಸ್ ಹಾಗೆ ಬೇಳೆ ಸಾಂಬಾರು ಮಾಡಿದರು. ಸೊ ಇವಾಗ ಊಟ ಮಾಡ್ಕೊಂಬಿಡ್ತೀನಿ. ಊಟ ಮಾಡ್ಕೊಂಡಾದಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಊಟ ಮುಗಿಸ್ಕೊಂಡು ಇವಾಗ ಮೆಹಂದಿ ಹಾಕ್ಕೊತಾ ಇದ್ದೀನಿ. ಆವಾಗಲೇ ಹೇಳಿದೆ ಅಲ್ವಾ ನಾನು, ಮೊದಲೆಲ್ಲ ಇದೇ ರೀತಿ ಡಿಸೈನಲ್ಲಿ ಹಾಕ್ಕೊತಾ ಇದ್ವಿ ಅಂತ. ಸೊ ಅದೇ ಡಿಸೈನ್ನೇ ಮತ್ತೆ ಹಾಕ್ಕೊತಾ ಇದ್ದೀನಿ. ಈ ಒಂದು ಡಿಸೈನ್ ತುಂಬ ಮೆಮೊರೀಸ್ನ ನೆನಪು ಮಾಡ್ತು ಅಂತಲೇ ಹೇಳ್ಬೋದು. ನಮ್ಮ ಚೈಲ್ಡ್ಹುಡ್ಡು ತುಂಬಾ ಚೆನ್ನಾಗಿತ್ತು. ಚಿಕ್ಕ ವಯಸ್ಸಲ್ಲಿ ನಾವು ಊರಿಗೆ ಹೋಗ್ತಾ ಇದ್ದಿದ್ದು ಆ್ಯಂಡ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದು ನಮ್ಮ ಬೇಸಿಗೆ ರಜೆಗಳನ್ನ, ಅದೆಲ್ಲ ಕೂಡ ನೆನಪು ಮಾಡ್ತು. ಸೊ ಅದೆಲ್ಲ ಒಂದು ಎಷ್ಟು ಬ್ಯೂಟಿಫುಲ್ ಮೆಮೊರೀಸ್ ಅಲ್ವಾ. ಸೊ ಈ ಥರ ಹಾಕ್ಕೊಂಡಿದ್ದೀನಿ, ನೋಡ್ಬೋದು ಡಿಸೈನು. ಈ ಕಂಬಿಗೆ ಒಂದು ಸ್ವಲ್ಪ ಹ್ಯಾಂಗಿಂಗ್ ಪ್ಲ್ಯಾಂಟರ್ಸ್ನ ಹಾಕಿದ್ದೆ. ಅದೇನು ಮಾಡ್ತು, ಎಲ್ಲ ಕಟ್ಟಾಗಿ ಕೆಳಗಡೆ ಬಿದ್ದೋಗ್ಬಿಡ್ತು ಹಾಕೊಳ್ಳೋ ಟೈಮಲ್ಲೇ. ಸೊ ಇಲ್ಲಿ ನೋಡ್ಬೋದು ಈ ಮನಿ ಪ್ಲ್ಯಾಂಟು, ಸ್ಪೈಡರ್ ಪ್ಲ್ಯಾಂಟ್ ಇದನ್ನೆಲ್ಲ ಹಾಕಿದ್ದೆ, ಹ್ಯಾಂಗ್ ಮಾಡಿದ್ದೆ. ಸೊ ಮೆಹಂದಿ ಹಾಕೊಳ್ಳೋ ಟೈಮಲ್ಲಿ ಬಿದ್ದೋಯ್ತು. ಇವಾಗ ಅದನ್ನು ಮತ್ತೆ ಹಾಕೋದಕ್ಕಾಗಲ್ಲ. ಮೆಹಂದಿ ಫುಲ್ಲು ಡ್ರೈ ಆದಮೇಲೆ ವಾಶ್ ಮಾಡಿಕೊಂಡು ಆಮೇಲಿಂದ ಇದನ್ನು ಮತ್ತೆ ಹ್ಯಾಂಗ್ ಮಾಡಬೇಕು. ಚೆನ್ನಾಗಿತ್ತು, ಹೆಂಗೆ ಬಿತ್ತು ಅಂತಲೇ ಗೊತ್ತಿಲ್ಲ, ದಾರ ಕಟ್ಟಾಗ್ಬಿಟ್ಟಿದೆ. ಸದ್ಯಕ್ಕೆ ನಾನು ಸ್ಟೆಪ್ಸ್ ಹತ್ರ ಕೂತ್ಕೊಂಡಿದ್ದೆ, ಆ ಕಡೆ ಏನಾದರೂ ಕೂತಿದ್ದಿದ್ರೆ ಪಕ್ಕ ನನ್ನ ತಲೆ ಮೇಲೆ ಬೀಳ್ತಿತ್ತು ಅಂತ ಅನಿಸುತ್ತೆ. ಸೊ ಕೈಗೆ ಈ ಥರದ್ದು ಒಂದು ಕವರ್ನ ಕಟ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ಮಲಗಿದ್ದು ಬರ್ತೀನಿ. ನಿದ್ದೆ ಎಲ್ಲ ಮುಗಿಸ್ಕೊಂಡು ಬಂದು ಹ್ಯಾಂಡ್ ವಾಶ್ ಮಾಡಿಕೊಂಡೆ. ನೋಡ್ಬೋದು ಫುಲ್ಲು ಕಲರ್ ತುಂಬ ಚೆನ್ನಾಗಿ ಅಂಟಿದೆ, ಫುಲ್ ಒಂಥರ ರೆಡ್ಡಿಶ್ ಆಗಿಬಿಟ್ಟಿತ್ತು. ಕವರ್ ಕಟ್ಕೊಂಡಿದ್ದೆ ಅಲ್ವಾ, ಅದ್ರದ್ದು ಒಂದು ಸ್ವಲ್ಪ ಸೈಡಿಗೆಲ್ಲ ಆಗಿ ಫುಲ್ಲು ಕೈ ಸೈಡಲ್ಲೆಲ್ಲ ಆರೆಂಜ್ ಆಗಿಬಿಟ್ಟಿದೆ, ಮೆಹಂದಿ ಪಕ್ಕದಲ್ಲೆಲ್ಲ ನೋಡ್ಬೋದು. ಆ್ಯಂಡ್ ಅದಾದಮೇಲೆ ನಾವು ಸಂಜೆ ಈವ್ನಿಂಗ್ ವಾಕಿಗೆ ಹೋಗಿದ್ವಿ. ಇಲ್ಲೇ ಜಿಂಕೆ ಪಾರ್ಕ್ ಇದೆ ಮನೆ ಹತ್ರ.
ಅಲ್ಲಿಗೆ ಬಂದಿದ್ದೀವಿ. ಒಂದು ಹಾಫ್ ಆನ್ ಅವರ್ ವಾಕ್ ಮಾಡ್ತೀವಿ, ಒಂದು ಎರಡು ರೌಂಡ್ ಹೊಡೆದ್ರೆ ಸಾಕು. ಪಾರ್ಕ್ ತುಂಬ ದೊಡ್ಡದಿದೆ, ಹಾಗಾಗಿ ಒಂದೆರಡು ರೌಂಡ್ ಹೊಡೆದ್ರೆ ಸಾಕು. ಡೈಲಿ ಪಾರ್ಕಿಗೆ ಹೋಗೋಣ ಅನಿಸುತ್ತೆ, ಬಟ್ ಆಗೋದೇ ಇಲ್ಲ. ಒಂದೊಂದು ದಿನ ಹೋಗ್ತೀವಿ, ಒಂದೊಂದು ದಿನ ಹೋಗೋದಕ್ಕೆ ಆಗಲ್ಲ. ಕಂಟಿನ್ಯೂಸ್ ಆಗಿ ಒಂದೆರಡು ದಿನ ಹೋದ್ವಿ, ಒಂದು ಟೂ ತ್ರೀ ಡೇಸ್ ಹೋದ್ವಿ ಅಷ್ಟೇ. ಅದಾದಮೇಲೆ ಮತ್ತೆ ಸ್ಕಿಪ್ ಆಗಿಬಿಡ್ತು. ಸೊ ಈವ್ನಿಂಗ್ ಟೈಮಲ್ಲಿ ಕರೆಕ್ಟಾಗಿ ಏನಾದರೂ ಒಂದು ಬಂದುಬಿಡುತ್ತೆ ಕೆಲಸ. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ವಾಕಿಂಗ್ ಹೋಗೋದಕ್ಕೆ ಆಗಲ್ಲ. ಆ ಥರ ಏನಾದರೂ ಇದ್ದಾಗ ಸಂಜೆ ಹೊತ್ತು ಟೆರೆಸ್ ಮೇಲೆ ಒಂದು ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ವಾಕ್ ಮಾಡಿಬಿಡ್ತೀನಿ. ಪಾರ್ಕಲ್ಲಂತೂ ತುಂಬ ಕಲರ್ಫುಲ್ ಫ್ಲವರ್ಸು ಎಲ್ಲ ಇರುತ್ತೆ. ಇದು ಪಿಂಕ್ ಕಲರು, ಯಾವ ಗಿಡ ಅಂತ ನನಗೂ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ತುಂಬ ಬ್ಯೂಟಿಫುಲ್ಲಾಗಿ ಫ್ಲವರ್ಸ್ ಬಂದಿತ್ತು ಪಿಂಕ್ ಕಲರಲ್ಲಿ. ಆ್ಯಂಡ್ ದೂರದಿಂದ ನೋಡೋದಕ್ಕಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದರದ್ದು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನಾವು ವಾಕಿಂಗ್ ಮುಗಿಸ್ಕೊಂಡು. ಮನೆಗೆ ಬಂದು ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಕೂತ್ಕೊಂಡಿದ್ವಿ. ಇಲ್ಲಿ ನೋಡ್ಬೋದು ಕಿರಣ್ ಮತ್ತು ಸ್ವೀಟಿ ಫುಲ್ಲು ಜಗಳ ಆಡ್ತಾ ಇದ್ದಾರೆ. ಇವಳಂತೂ ಒಂಚೂರು ಕಾಯ್ತಾ ಇರ್ತಾಳೆ ಅವ್ನು ಎದ್ದೇಳಲಿ ಅಂತ. ಎದ್ದ ತಕ್ಷಣವೇ ಹಿಂದಿಂದೆನೇ ಹೋಗ್ತಾ ಇರ್ತಾಳೆ. ಸೊ ಆವಾಗ ಇವನೊಂದು ಸ್ವಲ್ಪ ಹೊತ್ತು ಅವಳ ಜೊತೇಲಿ ಆಟ ಆಡಿದ್ರೆ ಆವಾಗ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲಿ ಅವನು ರೇಗಿಸ್ತಾ ಇರ್ತಾನೆ, ಅವಳು ಅವ್ನ ಕಿವಿ ಕಚ್ಚೋಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾಳೆ. ನನ್ನ ಕಾಲ ಹತ್ರ ಕ್ಲಿಪ್ ಹಾಕ್ಬಿಟ್ಟು ಅದನ್ನ ಎತ್ಕೊಂಡು ಒಂಚೂರು ಆಟ ಆಡಿಸ್ತಾ ಇದ್ದ. ಏನಾದರೂ ಅವಳು ಕೊಟ್ಟಿದ್ದ ಐಟಮ್ ಏನಾದರೂ ವಾಪಸ್ ಇಸ್ಕೊಬೇಕಂದ್ರೆ ಅಷ್ಟೇ ಎಷ್ಟು ಇದು ಮಾಡ್ತಾಳೆ ಗೊತ್ತಾ, ಉರ್ರಂತ. ಸೊ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಆಮೇಲೆ ಅವ್ನು ಕಿರಣ್ ಕೂಡ ಕೆಲ್ಸಕ್ಕೆ ರೆಡಿ ಆಗಿಬಿಟ್ಟು ಹೋದ. ಅದಾದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹೋಪ್ ಈ ಒಂದು ಪುಟಾಣಿ ವ್ಲಾಗ್ ನಿಮಗೆ ಇಷ್ಟ ಆಗಿರತ್ತೆ ಅಂತ. ಸೊ ಇಷ್ಟ ಆಗಿದರೆ please like, share and comment. And ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ.
ಕಾಲು ಕಾಲು ಕಡಿತೋಳೆ. ನಾಯಿ ಕಾಲು ನೋವು, ಉಗುರು ನೋವುತ್ತೆ ಸುಮ್ಮನೆ, ಕೈಗಿಂತ ಜಾಸ್ತಿ ಕಾಲು ಒಂಥರ ಆಗುತ್ತೆ.
ನಮ್ಮ ಸೀಟಿ ಹಂಗೆಲ್ಲ ಕಚ್ಚಲ್ಲ ಅವಳು.
ಹೌದೌದೌದು.
ಏ ನೋಡಿ, ಅವಳು ಎಷ್ಟು ಜೋರಾಗಿ ಆಟ ಆಡ್ತಾಳೆ, ಆದ್ರೂ ಕಚ್ತಾಳೆ ಅದು. ಅವಳಿಗೆ ಎಲ್ಲ ಗೊತ್ತು, ಅವಳಿಗೆ ಎಲ್ಲ ಎಲ್ಲ ಗೊತ್ತಾಗುತ್ತೆ ಇದಕ್ಕೆ.
ಲೋಯಿ ಬಂದ ಅನ್ಸುತ್ತೆ, ಅದಕ್ಕೆ ನೋಡ್ತಾವಳೆ.
ಇದು ಪಾಪು ಇದ್ದಂಗೆ, ಚಿಕ್ಕ ಪಾಪು ನಮ್ಮ ಮನೇಲಿ, ಫಸ್ಟು ಪಾಪು ಇದು ಅಲ್ಲ ಸಿಟಿ, ಫಸ್ಟು ಪಾಪು. ಇದು ಮಾಡಿದ್ರೆ ಏನು ಮಾಡಲ್ಲ, ಸುಮ್ಮನೆ ಮಾಡಿಸ್ಕೊತಾಳೆ. ಯಾರು ಬಂದ್ರೆ ಕಳ್ಳಿ ಥರ ನೋಡ್ತಿದ್ಯಾ ಸಿಟಿ? ಹಾಂ ಸಿಟಿ ಕ್ಲಿಪ್ ಎತ್ಕೊತಾಳೆ ಸಿಟಿ ಅವಳು. ಎತ್ಕೊ ನೋಡೋಣ, ಕೈಯಿಂದ ಎತ್ಕೊಂಬಿಡು ನೋಡೋಣ ಅದನ್ನ. ಜಾಗ ಹೆಂಗ್ ಮಾಡ್ಕೊತಾಳಲ್ಲ ಅವಳು.
ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye bye, lots of love and thanks for watching.